ಜೀವನ ಪಾವನಾಗಿ ಹೋತ. ವಿಷಯ ಗುರುಗಳು ಇಲ್ಲೇ ಹಿಂದದಿರಿ. ನಮ್ಮ ಮಾರುತಿ ಮಾಸ್ತರ್ ಏನ್ ಹಾಡಿದ? ಮೊದಲ ಅಂಬಿಕೆ ಅಂತಿ, ಆಮ್ಯಾಗ ಗಾಂಧಾರಿ ಧೃತರಾಷ್ಟ್ರ ಮದ್ವಿ ಮಾಡ್ತಿ. ಹೌದಲ್ಲ ಗುರುಗಳು, ನೀವು ಇಲ್ಲೇ ಇದ್ದೀರಿ ಮಾಸ್ತರೇ. ಹಂಗ್ಯಾಕ್ ತೊಡ್ರ ಬಿಡ್ರ ಮಾಡಕತ್ತೀನಿ ಇವತ್ತು ಅನ್ನೋದು ನನಗೆ ಗೊತ್ತಾಗೋಲ್ದು. ಅಂಬಿಕೆ ಯಾರ? ಕಾಶಿರಾಜನ ಮಕ್ಕಳವ್ರ. ಅಂಬೆ, ಅಂಬಿಕೆ, ಅಂಬಾಲಿಕೆ. ನೀವು ಅದನ್ನ ಅಂಬಿಕೆ ಅಂತೀರಿ, ಮತ್ತಿಲ್ಲೇ ಗಾಂಧಾರಿ ಅಂತಂತೀರಿ. ಹೆಂಗ್ರಿ ಗುರುಗಳ? 25 ವರ್ಷ ಚಂದ ನಗತಾನ್ರಿ. ನಮ್ಮ ಚಾಲ್ ಕೇಳ ಮಾಸ್ತರ, ನಮ್ಮ ಹಾಡು ಕೇಳ. ಕೆಂಪನ ಗಲ್ಲದ ಪೋರಿ ದೈವ ಹುಯಿ ಅನ್ಬೇಕ. ನಾಲ್ಕು ಮಂದಿ ಭಜನಿಗೆ ಬರ್ರಿ ಅಂತ ನನ್ ದೋಸ್ತ್ ಬರ್ತಾನಲ್ಲ ಬಾಜು. ಹೊಳ್ಳಿ ನೋಡಿ ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ಕಣ್ಣ ಹೊಡಿತಾನ್ರಿ ಈ ಪೋರಿ. ನೋಡ ಮಾಸ್ತರ, ಇದು ಸವಾಲ್ ಭಜನೆ. ನೀನು ನನಗೊಂದೇನಾರ ಅಂದ್ರ ಜನ ಇರ್ತತಿ, ನಾನು ನಿನಗೊಂದ್ ಏನಾರ ಅಂದ್ರ ಜನ ನಿಲ್ತೈತಿ. ಯಾಕ್ರಿ ಗುರುಗಳೇ? ಅದಕ್ಕೆ ನೀ ಏನ್ ತಪ್ಪು ತಿಳಿಬಾರ್ದು ಮಾಸ್ತರ. ಆತ ವಿಷಯದಾಗಲೇ ಇರ್ತೈತಿ ನನ್ನ ಹಾಡ. ಅರಿಗಿನ ಮನೆಯಿಂದ ಹೋದ್ರ ಪಂಚ ಪಾಂಡವರ ಮುಂದೇನಂತ ಹಾಡ್ರಿ ಅಂದ್ರೆ ಗುರುಗಳೇ. Okay sir. ಹಿಡಂಬಿಯು ತಂಗಿ ನಗತಾಳ, ನನ್ನ ಮ್ಯಾಗ ಮನಸ ಮಾಡ್ಯಾಳ, ನನ್ನ ನೋಡಿ ನಗತಾಳ, ಬ್ಯಾಡಂದ್ರು ಮೈ ಮ್ಯಾಗ ಬೀಳ್ತಾಳ. ಯಾರ? ಹಿಡಂಬನ ತಂಗಿ ಹಿಡಿಂಬೆ. ನಿಂಬೆ ಹಣ್ಣಿನಂತ ಹುಡುಗಿ ಬಂದು ನೋಡು. ಮಾಸ್ತರ ಕೇಳ, ಇವತ್ತು ಯಾಕೆ ಸುಂದಾಗಿನಿ ಗುರುಗಳ? ಎಲ್ಲಾ ಕಡೆ ಅಂತ ಮಾರುತಿ ಮಾಸ್ತರ ಇದ್ರ ಹಾಕಿಸ್ತಾರ ಏನಂತ? ಕಣಿವಿ ಹೊನ್ನಾಪುರದ ಮಾರುತಿ ಮಾಸ್ತರ್ ಹಾಸ್ಯ ಚಕ್ರವರ್ತಿ. ಇವತ್ತೇನು ಬರ್ತಿ ಆಗೈತಿ? ಹಾಸ್ಯ ಚಕ್ರವರ್ತಿ ಮಾಡಿ ಏನ್ ಹಾಸ್ಯ ಮಾಡ್ತಿ ಮಾಡಿ ನೋಡು ನೋಡು.
ಎಗ್ರೆಸ ಡಿಸ್ಗಾಂವ್, ಎಗ್ರೆಸ ಡಿಸ್ಗಾಂವ್, आज ಏನು ಮಸ್ಗಾಂವ್. ನಮ್ಮ ಕಲೆ ಕಣ್ಣು ಮರವನ್ನು ಬಿಟ್ಟು ತುಂಬಾ ಬರಿಗೆ ಅಪ್ಪಿ 170ರಾಗ ಇಟ್ಟು ಕಾಟ ಬಡ್ದು ಬಿಡ. ಹಿಡಂಬಿಯು ತಂಗಿ ನಗತಾಳ, ನನ್ನ ಮ್ಯಾಗ ಮನಸ ಮಾಡ್ಯಾಳ. ಹಿಡಂಬಿಯು ತಂಗಿ ನಗತಾಳ, ನನ್ನ ಮ್ಯಾಗ ಕಣ್ಣ ಹಾಕ್ಯಾಳ. ರೂಪ ಬದಲಿ ಮಾಡ್ಯಾಳ, ಚಂದ್ರಳ್ಳ ಮದುವೆ ಆಗ್ಯಾಳ. ಏ ರಾಕ್ಷಸಿ, ರೂಪ ಬದಲಿ ಮಾಡ್ಯಾಳ, ಚಂದ್ರಳ್ಳ ಹುಡುಗಿ ಆಗ್ಯಾಳ. ಯಾರ ಹಿಡಿಂಬೆ ಚಂದ ಕೆಂಪನ ಗೊಂಬೆ ಅದ್ಲ ಹಂಗರ ಭೀಮನ ಮುಂದೆ ಏನಂತಾಳಂದ್ರೆ, ಭೀಮನ ಮೈ ಮಾತ ನೋಡಿ ಮಳ್ಳಾಗ್ಯಾಳ, ನನ್ನ ನೋಡಿ ನಗತಾಳ. ನನ್ನ ಮೈ ಮಾತ ನೋಡ್ಯಾಳ, ನನಗ ಬಲ್ಯಾಗ ಬೀಳ್ಸಾಳ. ನನ್ನ ಮೈ ಮಾತ ನೋಡ್ಯಾಳ, ಭೀಮನ ಮೈ ಮಾತ ನೋಡ್ಯಾಳ, ನನ್ನ ಅಕ್ಕಿ ಬಲಿಯಾಗ ಬೀಳ್ಸಾಳ. ಕಣ್ಣಿನೊಳಗ ಪ್ರೀತಿ ಹುಟ್ಟಿಸಾಳ, ದಾರಿ ಬಿಟ್ಟಾಳ. ಮದುವೆ ಆಗಂತ ನನಗ ಕಾಡಕತ್ಯಾಳ. ಮದುವೆ ಆಗಂತ ಹಿಡಂಬೆ ಕಾಡಾಕ ಹತ್ಯಾಳ. ನೋಡಲ್ಲಿ ಭೀಮ ಮದುವೆ ಆದ, ವೇದ ವ್ಯಾಸರು ಬಂದ್ರ ಮದ್ವೆ ಮಾಡಿದ್ರಲ್ಲಿ. ಅಲ್ಲೇ ಹಿಡಂಬಿ ಹೊಟ್ಟೆ ಯಾರು ಹುಟ್ಟಿದ್ರಂದ್ರ ಮಾಸ್ತರ ಘಟೋತ್ಕಚ ಅಥವಾ ಘಟೋತ್ಕಚ ಹುಟ್ಟಿದ. ಯಾಕ್ರಿ ಗುರುಗಳೇ? ಸಚಿನ್ ಸಾಹೇಬ್ರೆ, ಘಟೋತ್ಕಚ ಅನ್ನೋ ಮಗ ಹುಟ್ಟಿದ. ಹುಬ್ಬಳ್ಳಿ ತಾಲೂಕಿನ್ಯಾಗ ಹೆಸರಾತ ನಮ್ಮ ತಾರಿಹಾಳ.
ಹುಬ್ಬಳ್ಳಿ ಶಹರದಾಗ ಹೆಸರಾದ ನಮ್ಮ ತಾರಿಹಾಳ. ಓಂ ನಮಃ ಶಿವಾಯ.